ಮೇಡಮ್, ಶಿವರಾತ್ರಿ
ನಿಮ್ಮ ನೋಡ್ಪಿಸ್ತಾ ನಮ್ಮ ಈ
ಹಾಂ,
ದೇವ್ರ ದರ್ಶನಕ್ಕೆ ಬಂದಿದ್ರೆ ಹೇಗೆ ಅನಿಸ್ತಿದೆ?
ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಮನಸ್ಸಲ್ಲೊಂದು ಖುಷಿ ಹೇಗೆ?
ಜೈ ಶ್ರೀರಾಮ್.
ಈ ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಬರ್ತೇವೆ, ಚಿಕ್ಕ ವಯಸ್ಸಿಂದ ಬರ್ತಿದ್ದೀವಿ. ತುಂಬ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ನೀವು ಆ ಲಿಂಗ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸ್ವತಃ. ತುಂಬ ಶಕ್ತಿಯುತ ದೇವಸ್ಥಾನ, ತುಂಬ ಬಹಳ ಪ್ರಾಚೀನಿಕ ದೇವಸ್ಥಾನ.
ವಿದುಷಿ ನಂದಿನಿ ವಿಜಯ್ ಅವರಿಗೆ ಧನ್ಯವಾದಗಳು. ಅವರಿಗೆ ಬೆಳಿಗ್ಗೆ ಒಂದು ಗಂಟೆ ತಡ
ತುಂಬ ಚೆನ್ನಾಗಿ ಅನಿಸುತ್ತೆ ಎವ್ರಿ ಟೈಮ್ ಬಂದಾಗ ಬರುತ್ತೆ.
ಶಿವರಾ ಶಿವರಾತ್ರಿಯನ್ನು ಯಾವ ರೀತಿ ಆಚರಣೆ ಮಾಡ್ತೀರಾ ನೀವು?
ಆಯಿತು, ಅವರಲ್ಲಿ ಕ್ಷಮೆಯನ್ನು ಯಾಚಿಸ್ತೀನಿ.
ನಾವು ಶಿವರಾತ್ರಿನ ಯೂಶ್ವಲಿ
ಅದೇ ರೀತಿ ನಮಗೆ ಅವರು ಸಹಕಾರ ಮಾಡಿದ್ದಾರೆ. ಅವ್ರದ್ದು ಒಂದು ಗಂಟೆ ಇದ್ದು
ಉಪವಾಸ.
ಉಪವಾಸ ಇರ್ತೀವಿ ದಿನ ಪೂರ್ತಿ.
ಈಗಾಗಲೇ ಎರಡು ಸಂಗೀತ ತಂಡ ಬಂದಿರೋದ್ರಿಂದ ಅವರು ನಲವತ್ತೈದು ನಿಮಿಷಕ್ಕೆ ಅವರ ಸಂಗೀತವನ್ನು ಮೊಟಕುಗೊಳಿಸಿದ್ದಾರೆ.
ಆಮೇಲೆ ಈವ್ನಿಂಗ್ ರಾತ್ರಿ ಅಮ್ಮ ಮಾತ್ರ ಮಾಡ್ತಾರೆ ಜಾಗರಣೆ.
ಧನ್ಯವಾದಗಳು ಅವರಿಗೆ. ನಮ್ಮ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಪಲ್ಲಕ್ಕಿ ಉತ್ಸವ ಸಮಿತಿ
ಯೂಶ್ವಲಿ ನಾವೆಲ್ಲರೂ ಉಪವಾಸ ಇರ್ತೀವಿ ಮನೇಲಿ.
ಆ, ಜಾಗರಣೆ ಅಂದ್ರೆ ಭಜನೆ ಎಲ್ಲ ಮಾಡಿ
ವತಿಯಿಂದ ಗೌರವಾರ್ಪಣೆ ಅರ್ಪಣೆ ಮಾಡಬೇಕು ಅಂತೇಳಿ ಮನವಿ ಮಾಡ್ತೇವೆ.
ಹಾಂ, ಭಜನೆ ಯೂಶ್ವಲಿ ಭಜನೆ ಜಾಸ್ತಿ ಇರುತ್ತೆ. ಇಲ್ಲ ಮನೆ ಹತ್ರ ತುಂಬ ಜನ ಒಟ್ಟಿಗೆ ಕೂತ್ಕೊಂಡು ಸಾಮೂಹಿಕವಾಗಿ.
ಮಾತುಕತೆ ನಡೆಸುವಂತದ್ದು.
ಹಾಂ, ನಮ್ಮ ಮನೆ ಹತ್ರ ಯೂಶ್ವಲಿ ಕ್ರಿಕೆಟೆಲ್ಲ ಆಡ್ತಾರೆ, ಆಮೇಲೆ ಭಜನೆ ಮಾಡ್ತಾರೆ.
ಇದೇ ರೀತಿ ನಮ್ಮ ಸಂಗೀತಕ್ಕೆ ಸಹಕರಿಸಿದ ಸಹಗಾಯಕ ಜಯತೀರ್ಥ ಜೀವಶಿನಿ ಅವರಿಗೂ ಧನ್ಯವಾದಗಳು.
ಸೊ ಆದಷ್ಟು ಎದ್ದಿರ್ತೀವಿ. ಬಟ್ ತುಂಬ ಒಳ್ಳೆಯ ದಿನ. ಬ ಹೇಳ್ತಾರೆ ದಟ್ ಇವತ್ತು ಭಜನೆ ಮತ್ತು ರಾತ್ರಿ ಜಾಗರಣೆ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ಹೇಳಿ.
ಅವರ ಕಂಠ ತುಂಬ ಚೆನ್ನಾಗಿದೆ. ಧನ್ಯವಾದ. ಜೀವಣಿಗಿ
ಮೇಡಮ್, ತಮ್ಮ ಹೆಸರು?
ಐಶ್ವರ್ಯ.
ಹಾಗೂ.